ಹಾಯ್ ಫ್ರೆಂಡ್ಸ್, ಈಗ ಬೋಂಡ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ 2 ನಿಮಿಷದಲ್ಲಿ. ಈಗ ಹಿಂಗೆ ಕಟ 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 ಅಂತ ಉತ್ತರಿಸ್ಬೇಕು. ಹೋಟ್ಲಿಗೆ ಬೋಂಡ ಮಾಡ್ಸೋಕೆ ಉತ್ತರಿಸ್ಕೊತಾ ಇದ್ದೀನಿ. ಸೊಪ್ಪುಗಳು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಸಬ್ಸಿಗೆ ಎಲ್ಲ ಥರನೂ ಹಾಕ್ಬೋದು. ಸೊಪ್ಪು ಹಾಕಿದಷ್ಟು ಚೆನ್ನಾಗಿರ್ತದೆ ಬೋಂಡ. ಐಟಮ್ ಎಲ್ಲ ರೆಡಿ ಮಾಡ್ಕೊಂಡು ನುಗ್ಗೆ ಸೊಪ್ಪು ಎಳ್ಸಾಗಿದೆ. ಸೊಪ್ಪುಗಳೆಲ್ಲ ಹಾಕಿ ನೀಟಾಗಿ ಉತ್ತರಿಸ್ಕೊಂಡು ಹಿಂಗೆ ಬಿಡಿಸ್ಕೊಂಡು ಕತ್ತರಿಸ್ಕೋಬೇಕು. ಕತ್ತರಿಸ್ಕೊಂಡು ಹಾಕೊಂಡು ಬೋಂಡ ಹಂಗೆ ಉತ್ತರಿಸ್ಕೊ ತುಂಬ್ಕಂಡೆ. ಹೋಟ್ಲಿಗೆ ತಗೊಂಬಂದು ಒಂದು ಬೋಸಿಗೆ ಮಾಮೂಲಿ ದಿನ ಕಲಸುವಂಥ ಬೋಸಿಗೆ ಹಾಕೊಂಡೆ. ಈರುಳ್ಳಿ ಹಾಕ್ಕೊಂಡು ಕಡಲೆ ಹಿಟ್ಟು ಪ್ಯಾಕೆಟು, ಎಣ್ಣೆನ ಬಾಂಡಿಗೆ ಹಾಕಿ ರೆಡಿ ಮಾಡಿಬಿಟ್ಟಿದ್ದೀನಿ. ಎಣ್ಣೆ ಕಾಯ್ತೈತೆ ಈಚೆ. ಕಡಲೆ ಹಿಟ್ಟು ಪ್ಯಾಕೆಟ್ ಇದು BTC. ಯಾಕೆಂದರೆ ಬೋಂಡ ಚೆನ್ನಾಗಿ ಬರಬೇಕು ಅಂದರೆ ಕಡಲೆ ಹಿಟ್ಟು ಚೆನ್ನಾಗಿ ಹಾಕಬೇಕು. BTC Bhagyalakshmi ಅಂತ ಚೆನ್ನಾಗಿ ಬರುತ್ತೆ. ಅರ್ಧ KG packet 52 ರೂಪಾಯಿ. ಈಗ 3 ಪ್ಯಾಕೆಟ್ ಕಡಲೆ ಹಿಟ್ಟು ಹಾಕಿ ಕಲಿಸ್ತೀನಿ.
ಈಗ 800 ರೂಪಾಯಿ ಕೊಟ್ಟರೆ ಬಂದ
ಬೋಂಡ ಸೂಪರಾಗಿ ಬರಬೇಕು ಅಂದರೆ ಈರುಳ್ಳಿ ನೈಸಾಗಿ ಉತ್ತರಿಸ್ಕೋಬೇಕು. ನಾವು ಉತ್ತರಿಸಿದ್ನಲ್ಲ ಆ ಥರ ಉತ್ತರಿಸ್ಕೊಂಡು ಈ ಥರ ಹಾಕೊಂಡು ಕಡಲೆ ಹಿಟ್ಟು, ಉಪ್ಪು, ಅಮೃತ ಅಂತ ಉಪ್ಪು, ಪುಡಿ ಉಪ್ಪು. ಮತ್ತು ನೀವೇನೇ ಮಾಡಿದ್ರು ಬೋಂಡಕ್ಕೆ ಸೋಡಾ ಹಾಕಲಿಲ್ಲ ಅಂದರೆ ಸ್ವಲ್ಪನಾದರೂ ಹಾಕ್ಲೇಬೇಕು, ಹಾಕ್ಲಿಲ್ಲ ಅಂದರೆ ಬೋಂಡ ಬರೋಲ್ಲ ಟೇಸ್ಟಾಗಿ. ಇದಾಗಿ ಸ್ವಲ್ಪ ಲೈಟಾಗಿ ಹಾಕ್ಲೇಬೇಕು, ಹಾಕ್ತೀವಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಜೀರಿಗೆ ಜೀರಿಗೆ ಹಾಕಿದ್ರೆ ಘಮ ಘಮ ಅಂತದೆ. ನಾಲ್ಗೆ ಅಗಿಯುವಾಗ ಬಾಯಿಗೆ ಸಿಕ್ಕಿದ್ರೆ ಬಾಯಿ ಘಮ ಘಮ ಅಂತದೆ, ಆರೋಗ್ಯನೂ ಆಯ್ತದೆ. ಅದಕ್ಕೋಸ್ಕರ ಹಾಕ್ತೀವಿ. ನೀರು
ಅದೇ ಕಾರಣ ನಿಮ್ಗೆ.
ಹಾಕೊಂಡು ಕಲ್ಸ್ಕೋಬೇಕು.
ಮಾಡಿದ್ದು.
ಏಕಾಂಗಿ ಹೋರಾಟ, ಒಬ್ಬನೇ ವೀಡಿಯೋ ಮಾಡಬೇಕು, ಒಬ್ಬನೇ ಹಾಕಿ ಕಲಿಸ್ಬೇಕು, ಮಾಡ್ತಾಯಿದ್ದೀನಿ.
ನೀನ್ ಅಲ್ಲಿ ನೋಡ್ ನಿನ್ ನೋಡೆ ನಮ್ಗೆ ಗೊತ್ತು.
ಯಾಕೆಂದರೆ ನಮ್ಮ ಕಸ್ಟಮರ್ ಎಷ್ಟೋ ಜನ ಬೋಂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿ ಹಾಕಿದರೆ ಯಾವ ಥರ ಇರುತ್ತೆ, ಮನೆಯಲ್ಲೂ ಮಾಡ್ಕೋಬೋದು ನೀವು. ನೋಡಿ, ಈ ಥರ ಗಟ್ಟಿ ಕಲ್ಸ್ಕೋಬಾರ್ದು. ಗಟ್ಟಿ ಕಲಸಿದ್ರೆ ಸ್ವಲ್ಪ ಇದಾಯ್ತದೆ. ಹಿಟ್ಟನ್ನ ಈ ಥರ ತೆಳ್ಳಗೆ ಕಲ್ಸ್ಕೋಬೇಕು ನೀಟಾಗಿ, ಸ್ವಲ್ಪ ಲೈಟಾಗಿ ತೆಳ್ಳಗಿರ್ಬೇಕು, ಸಾಫ್ಟಾಗಿ ಬರ್ತದೆ. ನೋಡಿ ಯಾವ ಥರ ಕಲಿಸ್ತಾಯಿದ್ದೀನಿ. ನೋಡಿ ಯಾವ ಥರ ಈ ಥರ ರೆಡಿ ಆಯಿತು. ನೋಡಿ, ಖಾರ ಹಸಿರು ಮೆಣಸಿನ್ಕಾಯಿ ಖಾರ ಬೋಂಡಕ್ಕೆ ಕಲ್ಸ್ಕೊಂಡಿದ್ರೆ ಎಣ್ಣೆ ನಮ್ದು ಯಾವುದೇ ಹಳೆ ಹಳೆ ಎಣ್ಣೆಗಳು ಮಡಿಕೊಳ್ಳಲ್ಲ, ಅಲ್ಲಲ್ಲೇ ಖಾಲಿ ಮಾಡ್ಕೊತೀವಿ. ಪ್ರಭಾಕರಣ ಬೋಂಡಕ್ಕೆ ವೆಯ್ಟ್ ಮಾಡ್ತಾಯಿದ್ದಾರೆ ಕಸ್ಟಮರು. ಈ ಕಡೆ ಪುಟ್ಟಪ್ಪ ಅವ್ರು ಕುಂತಿದ್ದಾರೆ, ರೆಡಿ ಕಸ್ಟಮರ್ ಪುಟ್ಟಪ್ಪ. ನೋಡಿ, ಬೋಂಡ ಬಿಡ್ತಾಯಿದ್ದೀನಿ. ಕ್ಯಾಮ್ರಾಮ್ಯಾನ್ ಆಗಿ ಪ್ರಭಾಕರಣ ಅವರು ಹಿಡ್ಕೊಂಡವ್ರೆ. ಎಣ್ಣೆನ ಜಾಸ್ತಿ ಕಾಯಿಸ್ಕೋಬಾರ್ದು, ಸ್ವಲ್ಪ ಎಣ್ಣೆಗೆ ನೀರು ಹೊಡೆದ್ರೆ ಗೊತ್ತಾಯ್ತದೆ ಎಣ್ಣೆ ಕಾದೈತೆ ಹೆಂಗೆ ಅಂತ. ಆದಮೇಲೆ ಬೋಂಡ ಬಿಡಬೇಕು. ಜಾಸ್ತಿ ಕಾವಾಗ್ಬಿಟ್ರೆ ಮೇಲೆ ಬೆಂದೋಗುತ್ತೆ, ಒಳಗೆ ಬೇಯಲ್ಲ. ಬೋಂಡಕ್ಕೆ ಮೀಡಿಯಮ್ ಕಾವು ಮಡಿಕೊಂಡು ಬೋಂಡ ಬಿಡಬೇಕು. ಹೋಟ್ಲು ಅನ್ನೋದು ನಮ್ಮ ತಾತನ ಕಾಲದಿಂದಲೂ ಅದು ಬಂದ್ಬಿಟ್ಟಿದೆ, ತಲಾಂತರಾಂತರವಾಗಿ ನಮಗೆ. ನಮ್ಮ ತಾತ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಮಾದೇಗೌಡರು ಜಯಮ್ಮ ಅಂದ್ಬಿಟ್ಟು. ಅವರಾದ್ಮೇಲೆ ನಮ್ಮ ತಾಯಿ ಮಾಡ್ತಾಯಿದ್ರು. ಈಗ ಅವ್ರು ನಮ್ಮ ತಾಯಿ ಸ್ವಲ್ಪ ಬಿಟ್ಬಿಟ್ರು, ಈಗ ನಾವು ಶುರು ಮಾಡಿದ್ದೀವಿ. ಹೋಟ್ಲು ಮಾಡಿದ್ಮೇಲೆ ಅವ್ರು ನಿಲ್ಲಿಸ್ಬಿಟ್ರು. ನಾನು ನನ್ನ ಹೆಂಡ್ತಿ ಮಾಡ್ತಾಯಿದ್ದೀವಿ. ನೋಡಿ ಬೋಂಡ. ನಾವೇ ಬಿಟ್ಬಿಡ್ಬೇಕು ಹೋಟ್ಲ ಅಂದರೆ ಹೋಟ್ಲು ನಮ್ಮನ್ನು ಬಿಡ್ತಾಯಿಲ್ಲ. ಯಾಕಂದರೆ ಅಷ್ಟು ಇದಾಗಿದೆ. ಚಡ್ಡಿ ಹಾಕ್ದಾಗಿಂದಲೂ ಹೋಟ್ಲಲ್ಲೇ ಬೆಳೆದು ಬೆಳೆದು ಹೋಟ್ಲಲ್ಲೇ ಇದ್ದು ಹೋಟ್ಲಲ್ಲೇ ಬೆಳೆದು ಎಲ್ಲ ಅಭ್ಯಾಸ ಆಗ್ಬಿಟ್ಟು.
ಬೇಯ್ತಾ ಇದೆ ಬೋಂಡ ಮೀಡಿಯಮ್ ಇದರಲ್ಲಿ. ನೋಡಿ ಯಾವ ಥರ ಬೇಯ್ತಾ ಇವೆ. ಪುಟ್ಟಪ್ಪ, ಚಂಡೂರಪ್ಪ ಇಬ್ಬರು ವೇಟಿಂಗಲ್ಲವ್ರೆ ಬೋಂಡಕ್ಕೆ. ಇದೇ ನಮ್ಮ ಹೋಟ್ಲು, ಹೋಟೆಲ್ ಪೂರ್ವಿಕ್ ಗೌಡ ಅಂತ ನನ್ನ ಮಗ. ಮಹೇಶಣ್ಣ, ದೇವೇಗೌಡಣ್ಣ, ಪ್ರಭಾಕರಣ್ಣ ಕುಂತವ್ರೆ. ಇಲ್ಲಿ ಕೃಷ್ಣಪ್ಪ ಬರ್ತಾಯಿದ್ದಾರೆ. ಬೋನಿ ಆಗ್ತಾಯಿದೆ ಬೋಂಡ. ಬೋಂಡ ಎತ್ತಿ ಹಾಕ್ತಾಯಿದ್ದೀನಿ. ಬೆಂದಾಯಿತು. ಬೇರೆ ಅವರು ವೀಡಿಯೋಗಳು ಮಾಡಿಬಿಟ್ಟು ಬೋಂಡ ಆ ಥರ ಈ ಥರ ಐತೆ, ಸ್ಕ್ರಿಪ್ಪಿಗಿದೆ ಅಂತಾರೆ. ನಾವು ಹೇಳೋಕ್ಕಾಗಲ್ಲ, ಯಾಕೆ ಬಂದು ತಿಂದು ನೋಡ್ಬಿಟ್ಟು ನೀವು ಅಭಿಪ್ರಾಯನ ಹೇಳಬೇಕು ಯಾವ ಥರ ಇದೆ ಬೋಂಡ ಅಂತ. ನಾವು ಹೋಳ್ಬಿಡೋಕ್ಕಾಗಲ್ಲ, ನಾವು ಹೋಳ್ಬಿಡೋ ಜಯಮಾನ್ದವರಲ್ಲ. ನೇರ ದಿಟ್ಟ ನಿರಂತರ. ಟೇಸ್ಟ್ ಮಾಡಿ. ವಿಡಿಯೋ ನೋಡಿದವರು ನಮ್ಮ ಹೋಟ್ಲಿಗೆ ಒಂದ್ಸಲ ಬಂದು ಬೋಂಡ, ಬೆಳಗ್ಗೆ ಮಸಾಲೆ ದೋಸೆ, ಇಡ್ಲಿ, ಬೋಂಡ ಥರಾವರಿ ಮಾಡ್ತೀವಿ ದಿನ. ಬಂದು ಒಂದ್ಸಲ ಟೇಸ್ಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ಪುಟ್ಟಪ್ಪ ನೋಡಿ ಬೋಂಡ ತಿಂತಾಯಿದ್ದಾರೆ. ವಯಸ್ಸಾದವರು, ಅಲ್ಲೇ ಇಲ್ಲ ಅವ್ರಿಗೂ ಸ್ವಲ್ಪ ಆದರೂ ಅಗದು ಅಗಿಯೋಂಗೆ ಇಲ್ಲ, ಒಳಕ್ಕೆ ಗುಳುಕ್ ನುಂಗ್ಕೊಬಿಡ್ಬೋದು. ಆ ಕಡೆ ರಾಮಚಂದ್ರಪ್ಪ ಕುಂತವ್ರೆ ನೋಡಿ, ಈ ಕಡೆ ಶಂಕರೇಗೌಡರು, ಈ ಕಡೆ ರಾಮಕೃಷ್ಣಪ್ಪನವರು.